ಬಾರಪ್ಪ, ನೀರು ಕಾಸಿದ್ದೀನಿ, ಒಯ್ಕೆ ಬಾ. ನೀರು ಕಾಯಕ್ಕಿಕ್ಕಿ ಎವಡತ್ತಾತು, ನೀರು ಕಾದಿದಾವೆ. ನಾನು ನಮ್ಮ ಅಯ್ಯಪ್ಪ ಸುಡ್ ಸುಡಾ ಒಯ್ಕೆ ಮತ್ತೆ ನೀರು ಅಂತ ಕಾಸಿದ್ದೀನಿ. ಬಾರಪ್ಪ, ಇಲ್ಲೇ ಕುಕ್ಕೊಂಡಿದೀಯ?
ಏ ಕುಕ್ಕಣ್ಣ ಹೊಲ್ತಕ್ಕೆ ಹೋಗಿದ್ದೆ, ಯಾಕೆ ಮೈ ನೋವಾದಂಗಾತು, ಕುಕ್ಕಂಡು. ಹುಲ್ಲು ಓದ್ಕೊಂಬಂದ್ನಲ್ಲ, ಮೈ ನೋವಾದಂಗಾತು.
ಹೌದೇನು? ಸ್ಯಾನಿದ್ರೆ ನನ್ಗೆ ಹೇಳಿದ್ರೆ ಬೋತಿದ್ನಪ್ಪ. ಹ್ಞೂ ಬಾ, ಸುಡ್ ಸುಡಾ ನೀರು ಒಯ್ಕೆ ಬಾ, ತಿಕ್ತೀನಿ ಒಟ್ಟು ಬೆನ್ನೆಲ್ಲನ ತಿಕ್ತೀನಿ. ಹ್ಞೂ ತಿಕ್ಕಿ ಒಯ್ತೀನಿ ಬಾ. ಒಟ್ಟು ಮೈ ಕೈ ಎಲ್ಲನ ನೀನು ಅಚ್ಚುಕಟ್ಟ ತಿಕ್ಕಮಲ್ಲ, ಮೈಯೆಲ್ಲ ತಿಕ್ತೀನಿ ಬಾ. ಹ್ಞೂ ಬೆನ್ನೆಲ್ಲನ ತಿಕ್ಕಿ ಸೋಪಾಕ್ ನಾರಕ್ಕೆ ತಿಕ್ತೀನಿ ಬಾ. ಬಾರಪ್ಪ, ಸುಡ್ ಸುಡಾ ಒಯ್ಕೆ ಬಾ. ನೀ ಸುಡ್ ಸುಡ ಒಯ್ಕೊಂಡ್ರೆ ಊಟನ ಮೈ ಕೈ ನೋವು ಕಮ್ಮಿ ಆಗುತ್ತೆ, ಬಾರಪ್ಪ.
ಹುಡುಗರು ಸ್ಕೂಲ್ಗೆ ಹೋದ್ವಿ?
ಹ್ಞೂ ಹೋದ್ರಪ್ಪ. ನಾನು ಎಲ್ಲನ ಟೇಪ್ ಹಾಕಿ ತಲೆ ಬಾಸಿ ಅವನಿಗೂ ಎಲ್ಲನ ರೆಡಿ ಮಾಡಿ ಕಳಿಸ್ತೆ. ಹ್ಞೂ ಹುಡುಗ ಮಾತಾಡ್ಸೋದೇ ಇಲ್ಲಪ್ಪ ನನ್ನ, ಅಮ್ಮಣ್ಣಿ ಮಾತಾಡ್ಸುತ್ತೆ. ಜಡೆ ಹಾಕಿ ಟೇಪ್ ಹಾಕಿ ಎಲ್ಲ ಅಚ್ಚುಕಟ್ಟ ತಲೆ ಬಾಸಿ ಕಳಿಸ್ತೆ. ಹ್ಞೂ ಯೂನಿಫಾರ್ಮ್ ಎಲ್ಲ ಐರನ್ ಮಾಡಿಕೊಟ್ಟೆ, ಐರನ್ ಮಾಡಿಕೊಟ್ಟು ಇಕ್ಕಿ ಕಳಿಸಿದ್ನಪ್ಪ. ಹ್ಞೂ ಎಲ್ಲನ ರೆಡಿ ಮಾಡಿ ಕಳಿಸ್ತೆ.
ಹ್ಞೂ ಬಿಡತ್ತ, ಅವನು ಯಾಕೆ ಹಂಗೆ ಒಂದಿಟ್ಟು ಸಿಡ್ರಿ ಕೆಮ್ತಾನೆ, ಒಂದಿಟ್ಟು ಸಿಟ್ಟು ಶಾನೆ ಅವನು. ಹ್ಞೂ ನಮ್ಮ ನಂಗೆ ಒಂದಿಟ್ಟು ಸಿಟ್ಟು. ಹ್ಞೂ ನೀನೇನು ತಲೆ ಕೆಡಿಸ್ಕೊಬೇಡ ಬಿಡು, ಅವನ್ನೆಲ್ಲ ಸರಿ ಆಗ್ತಾನೆ, ಹಂಗೆ ಮಾತಾಡಿಸ್ತಾನೆ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ನೀರು ಕಾದೆ ಬಂಗಾರ.
ಹ್ಞೂ ಕಾಸೈನಪ್ಪ, ನಮ್ಮ ಅಯ್ಯಪ್ಪ ಅವಾಗಿಂದ ಬೋತೈತಿ ಬೋತೈತಿ ಅಂತ <laughs> ಕಾಯ್ತಾ ಇದ್ದೀನಿ. ಹ್ಞೂ ಬಾ. ಹ್ಞೂ.
ಯಾರೋ ಒಂದು ಎಕರೆ ಹೊಲ ಕೊಡ್ತೀವಿ ಅಂತಿದ್ರಮ್ಮ, ತಾಮನ ಅಂತಿದ್ದೆ. ಈ ಜನ ಏ ಹಂಗೆ ಹಿಂಗೆ ಏನು ತಂಬ್ತೀಯ ಬಸಪ್ಪ, ನೀನು ಹೇಳಿ ಕೇಳಿದೆ ಮರ ಈ ದುಡ್ಡ ತಾಮಕ್ಕೆ ಅಂತಾರೆ. ಹ್ಞೂ ನಾವು ಹೆಂಗೆ ಕಷ್ಟಪಟ್ಟು ತಾಮನ ಅಂತ ನಾನು ನೋಡೀನಿ, ಹೆಂಗೆ ಮಾತಾಡ್ತಾರೆ ಒಳ್ಳೆ ಜನ.
ಪಾಪ ಜನಗಳಿಗೇನು ಮಾತಾಡ್ತಾರೆ. ಇವತ್ತು ನಮ್ಮ ಅಯ್ಯಪ್ಪ ಎಷ್ಟು ಕಷ್ಟಪಡ್ತೈತೆ ಅಂತ ನನಗೆ ಗೊತ್ತು, ನನಗೆ ಗೊತ್ತು. ಹ್ಞೂ ಇವತ್ತು ನನ್ನ ಹಂಗೆ ಮಾತಾಡ್ತಾರೆ, ಅಯ್ಯೋ ಬಸಪ್ಪ ಏನು ದುಡ್ಡು ಇಕ್ಕೊಂಡವನಮ್ಮ, ಹ್ಞೂ ಹಂಗೆ ಹಿಂಗೆ ಚಡಮ ಅಂತಾರೆ ಜನ. ಹ್ಞೂ ನನ್ನ ಗಂಡ ಕಷ್ಟಪಡ್ತಾನೆ ಇಕ್ಕೆ, ನನ್ನ ಗಂಡ ಇವತ್ತು ಕಷ್ಟ ಜೀವಿ. ಹ್ಞೂ ನಮ್ಮ ಅಯ್ಯಪ್ಪ ಇವತ್ತು ಹೆಂಗೆ ಮಾಡುತ್ತೆ. ಹ್ಞೂ ನಮ್ಮ ಅಯ್ಯಪ್ಪ ಇಲ್ಲೋಡು, ಒಂದೊಂದು ದಿನ ಉಂಬೋದಿಲ್ಲ. ಹ್ಞೂ ಹಂಗೆ ಬದುಕು ಮಾಡೋದು ಹೊಲ್ದಾಗೆ. ನಮ್ಮ ಅಯ್ಯಪ್ಪ ಕಷ್ಟಪಡುತ್ತೆ, ನನ್ನ ಗಂಡ ಕಷ್ಟಪಡೋದೇ ನೀವೇ ನೋಡಿದ್ದೀರಿ ಅಂತ ನಾನು ಸೆಂದಾಕ್ ಬೈತೀನಿ. ಯಾರನ್ನ ಅಂಕ್ಲು ಮಾತಾಡೀನಿ. ಹ್ಞೂ ಮಾತಾಡೋರು ಮಾತಾಡಲಿ ಬಿಡಪ್ಪ. ಹ್ಞೂ ನಮ್ಮ ಅಯ್ಯಪ್ಪ ಹಂಗೆ ಹೆಂಗೆ ಮೈ ನೋಯಿಸ್ಕೊಂಡು ಮೈ ಮುರ್ಕೊಂಡು ಹೆಂಗೆ ದುಡಿತೈತೆ ನಮ್ಮ ಅಯ್ಯಪ್ಪ ಅಂಬೋದು ನನಗೆ ಗೊತ್ತು. ಮಾತಾಡ, ಹೆಂಗೆ ಮಾತಾಡ್ತೀಯಾ?
ಅಯ್ಯೋ ಜನ ನಾವು ಕಷ್ಟಪಡೋದು ಕಾಮಲ್ಲ, ಏನೇನೋ ಮಾತಾಡ್ತಾರೆ, ಬಸಪ್ಪಗೆ ದುಡ್ಡು ಇಕ್ಕೊಳವ್ನಿ ಹಂಗೆ ಹಿಂಗೆ ಅಂತ ಯಾತನ ಮಾತಾಡ್ತಿರ್ತಾರೆ. ನಾನು ಯಾರ್ದೋ ಒಂದು ಎಕರೆ ಹೊಲ ಸಿಗೋದು ತಾಮನ ಅಂತಿದ್ದಿ, ಅದಕ್ಕೆ ಜನ ಅಯ್ಯೋ ಬಸಪ್ಪಗೇನು ದುಡ್ಡು ಇಕ್ಕೊಳವ್ನಿ, ಹ್ಞೂ ತಾಂತಾನೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡೋರು ಜನ. ಹ್ಞೂ ಅದಕ್ಕೇ ನಾನು ಹಂಗೆ ಅಂದ್ಕಂಡು. ಹ್ಞೂ ನೋಡು ಜನ ನಾವು ಕಷ್ಟಪಡೋದು ಕಾಮಲ್ಲ, ಹೆಂಗೆ ಬೇಕು ಹಂಗೆ ಮಾಡ್ತಾರೆ. ನಾವಿವತ್ತು ದನ ಹಸುಗಳ್ನೆಲ್ಲ ಕಟ್ಕೊಂಡು, ಈಗ ಟ್ಯಾಕ್ಟ್ರಿ ಐತಿ, ಹ್ಞೂ ನಾನು ಟ್ಯಾಕ್ಟ್ರಿಗೆ ಬಿಟ್ಟು ಬಾಡಿಗೆ ಹೋಗ್ತೀನಿ, ಮಳ್ಳು ಹೊಡ್ಯಕ್ಕೆ ಹೋಗ್ತೀವಿ ರಾತ್ರಿ ಹೊತ್ನಾಗ. ಇವತ್ತು ಕಷ್ಟ ಬೀಳ್ತೀನಿ, ನಾನು ಕಷ್ಟ ಬೀಳೋದು ಕಾಮಲ್ಲ. ಹ್ಞೂ ಟ್ಯಾಕ್ಟ್ರಿ ಮಾಡಿ ಸಾಲ ಸಾಲ ಮಾಡಿ ಟ್ಯಾಕ್ಟ್ರಿ ತಂದಿರೋದು, ಲೋನ್ ತಗೊಂಡು ಬ್ಯಾಂಕ್ನಾಗೆ ಲೋನ್ ಕಟ್ಬೇಕು. ಹ್ಞೂ ಸಾಲ ತಗೊಂಡಿರೋದು ಬಡ್ಡಿ ಯೋಟ್ ಏರ್ಕೊಂಬತ್ತೈತಿ, ಅದೆಲ್ಲ ಕಾಮಲ್ ಜನಗಳಿಗೆ. ಹ್ಞೂ ಏ ಬಸಪ್ಪ ಮಸ್ತ ದುಡ್ಡು ಇಕ್ಕೊಳವ್ನಿ ಅಂತಾರೆ ಜನ.
ನಮ್ಮ ಅಯ್ಯಪ್ಪ ಹೆಂಗೆ ಕಷ್ಟ ಬೀಳುತ್ತೆ. ನಮ್ಮ ಅಯ್ಯಪ್ಪ ಇವತ್ತು ಕಷ್ಟ ಬೀಳೋದು ಯಾರಿಗೂ ಗೊತ್ತಿಲ್ಲ. ನನ್ನ ಗಂಡ ಇವತ್ತು ಎಷ್ಟು ನನಗೂ ನನ್ನ ಗಂಡಗೂ ಗೊತ್ತಷ್ಟೇ ನಮ್ಮ ಅಯ್ಯಪ್ಪ ಕಷ್ಟ ಬೀಳೋದು. ಯಾರಿಗೂ ಗೊತ್ತಿಲ್ಲ. ಜನಕ್ಕೆ ಅಯ್ಯೋ ಬಸಪ್ಪ ದುಡ್ಡು ಇಕ್ಕೆಣ, ಬಸಪ್ಪ ದುಡ್ಡು ಇಕ್ಕೆಣವನು ಎಂಬಂಗೆ ಆಗುತ್ತೆ. ಆದ್ರೆ ನಮ್ಮ ಕಷ್ಟನೇ ಬೇರೆ. ನಮ್ಮ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ನನ್ನ ಗಂಡ ಎಷ್ಟು ಮೈ ಮುರ್ಕೊಂಡು ಕೆಲಸ ಮಾಡೋದು ಗೊತ್ತೇ? ನಮ್ಮ ಅಯ್ಯಪ್ಪ ಆಗತ್ತಿ ದುಡಿತೈತೆ, ಬೇರೆಯಾಗಿದ್ರೆ ಆಗ್ತಿರ್ಲಿಲ್ಲ ಹಂಗೆ. ನಾನು ಇನ್ನೂವರೆಗೂ ಆಗಿ ಹೊರಕ್ಕೆ ಹೋಗಿ ನಾನು 1 ರೂಪಾಯಿ ತಂದಳಲ್ಲ. ನಾನು ಸಾಡೆ ಸತ್ತು ಮಕ್ತಾಳು. ನಾನು ಹೊರಕ್ಕೆ ಹೋಗಿ 1 ರೂಪಾಯಿ ಇನ್ನೂವರೆಗೂ ಆಯ್ತು ದುಡ್ಕೊಂಬಂದು ಕೊಳ್ಳಕ್ ನೀನು ಅಂತ ಕೊಟ್ಟಿಲ್ಲ. ನಮ್ಮ ಅಯ್ಯಪ್ಪ ಇವತ್ತು ನಮ್ಮ ಹುಡುಗಿ ಕಾಲ್ಚನ್ ತಂದೈತೆ, ಡ್ರೆಸ್ ಕೊಡ್ಸೈತಿ, ಕೇಳಿದ್ದೆ ಕೊಡ್ಸೈತಿ. ಅವಳಿಗೂ ಹಂಗೆ ಗಗನೊಂದು ಫಂಕ್ಷನ್ ಮಾಡೈತಿ, ಅವಳಿಗೆ ಕಿವೆ ಕಿಕ್ಕೆಮ್ಮ ಮಾಡ್ಸೈತಿ. ಎಷ್ಟು ಬುದ್ಧಿವಂತಿಕೆಯಿಂದ ನಮ್ಮ ಅಯ್ಯಪ್ಪ ಮಾಡೈತಿ. ಇವತ್ತು ನನ್ನ ಗಂಡ ಬುದ್ಧಿವಂತ. ನಮ್ಮ ಅಯ್ಯಪ್ಪ ಏನು ಯಾರಿಗೇನು 1 ರೂಪಾಯಿ ಅನ್ಯಾಯ ಮಾಡಿಲ್ಲ, ಯಾರಿಗೇನು 1 ರೂಪಾಯಿ ಮೋಸ ಮಾಡಿಲ್ಲ. ನಮ್ಮ ಅಯ್ಯಪ್ಪ ಯಾರಿಗಾಗಲಿ 10 ರೂಪಾಯಿ ಕೊಡ್ಬೇಕಂದ್ರೆ ನಿಲ್ಲಿಸ್ಕೊಂಡಿಲ್ಲ, ಏನಿಲ್ಲ. ಯಾರ್ದೇನು ಬಗಸ್ಕೊಂಡಿರಲ್ಲ. ಹಿಂಗೆ ಇವತ್ತು ನಮ್ಮ ಅಯ್ಯಪ್ಪ ಹಿಂಗೆ ಇವತ್ತು. ಅದೇ ಅಮ್ಮ, ಕಷ್ಟ ಬೀಳೋರ್ಗೆ ಗೊತ್ತಿರುತ್ತೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ, ಅದೆಷ್ಟು ಟೆನ್ಷನ್ ಇರುತ್ತೆ ಅಂತ. ಕಷ್ಟ ಪಡೋರ್ಗೆ ಗೊತ್ತಿರುತ್ತೆ. ಮಾತಾಡೋರೇನು ಮಾತಾಡೋದು ಸುಲಭ. ನಾನು ಹೇಳ್ಬೋದು ಬಸಪ್ಪ ಮಸ್ತ ದುಡ್ಡು ಕೆಣೈತೆ ಅಂತ. ಆದರೆ ಅದರಿಂದ ಎಷ್ಟು ಕಷ್ಟ ಅಂತ ಬಸಣ್ಣಗೆ ಗೊತ್ತು, ಕಷ್ಟಪಟ್ಟಿರೋದೇನು ಅಂತ. ಇವತ್ತು ನಿನಗೂ ನಿನ್ನ ಗಂಡಗೆ ಗೊತ್ತು. ನಾ ಮಾತಾಡೋರ್ಗೇನು ಮಾತಾಡ್ತಾರೆ ಬಿಡು. ಹಂಗೆ ಮಾತಾಡ್ತಿರ್ತಾರೆ ಜನ. ಮಾತಾಡ್ತಾ ಇದ್ರ ಯಾ ತಿಳ್ಕೊಂಡ್ರು ಕಮ್ಮ ನಮ್ಮ ಅಯ್ಯಪ್ಪನ ಜನ ಯಾಕೆ ಒಂಥರ ಮಾತಾಡ್ತಾರಂತೆ, ಈ ಮಸ್ತ್ ಇಕ್ಕಣವ್ನಿ ಬಸಪ್ಪ ದುಡ್ಡು ಹಂಗೆ ಹಿಂಗೆ ಅಂತಾರಂತೆ. ಆದ್ರೆ ನಮ್ಮ ಅಯ್ಯಪ್ಪ ಕಷ್ಟಪಡೋದು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಕಾಣಿಸಲ್ಲ ನಾವು ಕಷ್ಟಪಡೋದು ಅಂತೇಳಿ ಮಾತಾಡ್ತಿದ್ವಿ. ನಾವು ಎಷ್ಟು ಕಷ್ಟಪಡ್ತೀವಿ, ನಮ್ಮ ಅಯ್ಯಪ್ಪ ಇವತ್ತು ಎಷ್ಟು ಕಷ್ಟಪಡುತ್ತೆ ಅಂತ ನಮಗೆ ಗೊತ್ತು. ಏ ಮಾತಾಡೋರ್ಗೇನು ಮಾತಾಡ್ತಿರ್ತಾರೆ, ಬಸಣ್ಣ ಇವತ್ತು ಎಷ್ಟು ಕಷ್ಟಪಡ್ತೈತೆ ಅಂತ ನೋಡೇ ಇದಾರೆ ಜನ. ಏ ಯಾರು ನೋಡಿರ ಅಂತಾರೆ ಅರ್ಥ ಮಾಡ್ಕೊಂತಾರೆ, ನೋಡಿಲ್ದಾರು ನೋಡಿದ್ರು ಕೊಟ್ಟು ಹಂಗೆ ಮಾತಾಡ್ತಾರೆ ಜನ. ಅಯ್ಯೋ ಏನು ಮಾತಾಡೋಣ ಏನಂಬನ ಅಂತ ಒಟ್ಟೂರಿಗೆ ಏನಾನ ಒಂದು ಹೇಳ್ತಿರ್ತಾರೆ. ನಮ್ಮ ಅಯ್ಯಪ್ಪ ಇವತ್ತು ಹೆಂಗೆ ಮೈ ಮುರ್ಕೊಂಡು ಕೆಲಸ ಮಾಡುತ್ತೆ. ನಮ್ಮ ಅಯ್ಯಪ್ಪ ಹೆಂಗೆ ತಂದಾಕುತ್ತೆ ಇವತ್ತು. ನಮ್ಮ ಅಯ್ಯಪ್ಪ ಯಾರಿಗೇನು 1 ರೂಪಾಯಿ ಮೋಸ ಮಾಡಿಲ್ಲ, ಏನಿಲ್ಲ. ಹಿಂಗೆ ಇವತ್ತು ನಮ್ಮ ಅಯ್ಯಪ್ಪ ಗೊತ್ತೇ. ನಮ್ಮ ಅಯ್ಯಪ್ಪನಂತ ಗಂಡ ಸಿಗ್ ಪಡೆಯಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳ್ಬೋದು. ನಾನು ಹೋಗಿ 1 ರೂಪಾಯಿ ತಂದಿಲ್ಲ, ಇಸಿಕ್ ಒಂದು ಒಂದು ಲೋಟ ತಂದಿಲ್ಲ ನಾನು, ಒಂದು ಹೋಗಿ ಒಂದು ಸಕ್ಕರೆ ಟೀ ಸೊಪ್ಪು ತಂದಿಲ್ಲ, ಒಂದು ಒಂದು ಉಪ್ಪು ತಂದಿಲ್ಲ, ಒಂದು ಹುಳಿ ತಂದಿಲ್ಲ ನನ್ನ ಮನೆಗೆ. ಇನ್ನು ಮನೆಯದೆಲ್ಲ ಏನೈತೆ ಅಯ್ಯಪ್ಪನೇ ನೋಡ್ಕೊಂಡಿರೋದು. ನಾನು ಇನ್ನೂವರೆಗೂ ಆಯ್ತು 1 ರೂಪಾಯಿ ಯಾಕೆ ತಂದಿಲ್ಲ ಮನೆಗೆ, ಒಂದು ಬೆಂಕಿ ಕಡ್ಡಿ ಸಮೇತ ತಂದಿಲ್ಲ ನಾನು ಮನೆಗೆ. ಬಾರಪ್ಪ ಒಯ್ಕೆ ಬಾ, ನೀರು ಕಾಸಿದ್ದೆ ಸುಡ್ ಸುಡ ಒಯ್ಕೆಂಬ್ನೆ ಅಂತ ಮೈನ ಪಾಪ ಅಲ್ಲಿ ತಕೋಗಿ ಬರುತ್ತಲ್ಲ ಮೈನ ಅದಕ್ಕೆ ಕಾಸಿದ್ದೆ. ಬಾರಪ್ಪ ಅಚ್ಚಕಟ್ಟ ಬೆನ್ನು ತಿಕ್ತೀನಿ, ಬೆನ್ನು ಬೇರೆ ಕಡಿತೈತಿ ಅಂತಿ, ಒಟ್ಟು ಸೆಕಿಗೂ ಹತ್ಕೊನು ಬೆನ್ನೆಲ್ಲ ಕಡಿತೈತಿ ಅಂತಿ. ಬಾ ಅಚ್ಚಕಟ್ಟ ತಿಕ್ಕಿ ನೀರು ಒಯ್ತೀನಿ ಬಾ ಸುಡ್ ಸುಡ ಕಾಸಿ ಒಂದು ದಿವಸ. ಒಂದೊಂದು ಒಂದೊಂದು ತಾಪ್ಲೆ ಒಯ್ಕೆಂತಿದ್ದೆ, ಸಾಲು ಬರೋವು ಎರಡು ತಾಪ್ಲೆ ಕಾಸಿ ಮೈನ ಹೋಗಂಗೆ ಒಯ್ಕೆ ಬಾ ಬಾರಪ್ಪ. ಶರ್ಟನ್ನು ಐರನ್ ಮಾಡಿದ್ದೀನಿ ಎಲ್ಲಾನ, ಬಾ.
ನಡಿಯಮ್ಮ, ಒಯ್ಕೆ ಬಕ್ಕೊಂಡು ಸುಡವು ಇನ್ನೂ ಉಂಡಿಲ್ಲ, ಹೋಗ್ತಿರೋಕಮ್ಮ. ಮಾತಾಡಂಗಿದ್ರೆ ಮಾತಾಡ್ರಿ ನೀನು ಮಗಮ್ಮ.
ಹ್ಞೂ, ನೀರು ಕಾಸಿದ್ದೆ ಆರ್ತಾವ, ಗಾಳಿ ಬೀಸುತ್ತಲ್ಲ, ಸೊಳಿಗೆ ಹೊತ್ಕೊನು ಸುಡ್ ಸುಡ ಒಯ್ಕೊಂಡ್ರೆ ಒಂದಿಟ್ಟು. ಇವರು ಅಲ್ಲಿ ಇಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಾರಲ್ಲ, ಟ್ಯಾಕ್ಟ್ರಿ ಅದು ಮಣ್ಣು ಹೊಡಿಯಕ್ಕೆ ಹೋಗಿತ್ತು ಮೊನ್ನೆ ಸಹ ಒಂದಿಟ್ಟು ಮೈ ನೋವು. ಅದಕ್ಕೆ ನೆನ್ನೆಸ್ಲೆ ಕಾಸಿದ್ದೆ ಒಯ್ಕೆಂಬ್ಲಿಲ್ಲ ಯಪ್ಪ. ನಾನು ಅದಕ್ಕೆ ದಿನ ಒಯ್ಕೊಂಡು ಮೈ ನೋವು ದಿನ ಒಯ್ಕೆಳಪ್ಪ, ನಾನೆಲ್ಲ ಬಟ್ಟೆ ಒಗ್ದಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ. ಒಯ್ಕೆಬೇಕು ಹೇಳಿ ಸುಡ್ ಸುಡ ಒಂದು ದಿವಸ ಒಯ್ಕೊಂಡ್ರೆ ಯೋಟ ಮೈ ನೋವು ಕಮ್ಮಿ ಆಗುತ್ತೆ. ಬಾರಪ್ಪ ಬಾ.
ಏನು ತಾಯಿ, ಬಸಪ್ಪನ ಮೇಲೆ ಏಟೊಂದು ಪ್ರೀತಿ. ಮೊದಲು ವಾರಕ್ಕೊಂದು ಪಟ್ಟು ನೀರು ಹೊಯ್ಕೊಂಡ್ರೇನೆ ಹಂಗೆ ಎಗರಾಡೋಳು. ನೀರು ಕಸಲ್ಲ ಅಂಬಾಳು. ಇವಾಗ ಏನು ಬಸಪ್ಪನ ಮೇಲೆ ಏ ನಮ್ಮಯ್ಯಪ್ಪ ಹಂಗೆ ಹಿಂಗೆ ಅಂತ ಹೇಳಿ ಏನು ಇವಾಗ ಅಷ್ಟೆಂಟ ಮಾತಾಡೋದು ಕಲ್ತಾವಳೆ. <laughs> ಹ್ಞೂ, ಬಾಲು ಇದ್ದಾಳಮ್ಮ ಇವಾಗ ಮಸ್ಕ ಹೊಡ್ಕೊಂಡೇರನ ಬಸಪ್ಪಗೆ ಅಂತ. ಇವಾಗ ನಾ ಎಸ್ತಾಗ ಹೋಗೋಣ, ಸುಮ್ಮನೆ ಯಾಕೆ ಎಡಮ್ ಸಡಮ್ ಹೋದ್ರೆ ಅಯ್ಯಪ್ಪ ತಿರ್ಗಾ ಅದು ಇದು ಬೈತಾನೆ ಅಂತ ನಾ ಎಸ್ತಾಗ ಬರ್ತಾ ಇದ್ದಾಳೆ. ನೋಡಿ ಹೆಂಗೆ ಮಾತಾಡ್ತಾಳೆ ಇವಾಗ. ಐರನ್ ಮಾಡಿದ್ದೀನಿ ಅಂಬೋದು. ಅವಳು ಅವಾಗ ಗನ್ವತ್ತು ದಿನ ನೀರು ಹೊಯ್ಕೊಂಡು ಹೆಂಗಿರಾಳು. ಬಸಪ್ಕೊಂದಿಸ್ ನೀರು ಒಯ್ತಿರ್ಲಿಲ್ಲ. ಹಂಗೇನೆ ಪಾಪ ಬದುಕು ಮಾಡ್ಕೊಂಡ್ ಬಂದ್ರು ಬಟ್ಟೆ ಎಲ್ಲ ಮಾಸಿರವು ನೀಟು ಉಬ್ಬಿಸ್ತಾಳೆ ಬಸಪ್ಪನ. ಬಸಪ್ಪನು ಈಸ್ತೀನಿ ಅವಳು ಇರ್ಲಿಲ್ವಲ್ಲ, ಅದಕ್ಕೆ ಅವನು ಈಗ ಒಂದಿಟ್ಟು ಸೌಡಮ್ಮ ಹೇಳ್ದಂಗೆ ಕೇಳ್ತಾನೆ. ಈಸ್ತೀನಿ ಇರ್ಲಿಲ್ವಲ್ಲ, ಅದಕ್ಕೆ ಯಾರಿಗೆ ಆಗಲಿ ಇವಾಗ ಹೆಂಡ್ತಿ ಇಲ್ಲ ಅಂದ್ರೆ ಒಂಥರ. ಗಂಡ್ಗೆ ಹೆಂಡ್ತಿ ಇರ್ಬೇಕು ಅಂತಾರಲ್ಲ, ಹಂಗೆ ಹೆಂಡ್ತಿ ಗಂಡ ಗಂಡಿರ್ಗೆ ಹೆಂಡ್ತಿ ಇರ್ಬೇಕಲ್ಲ, ಅದಕ್ಕೆ. ಬುದ್ಧಿ ಚೆನ್ನಾಗೈತಿ ಇವಾಗ. ಎಡಮ್ ಸಡಮ್ ಹೋದ್ರೆ ನನ್ನ ಮನೆ ಬಿಟ್ಟು ಕಳಿಸ್ತಾರೆ ಅಂತೇಳಿ ನೋಡಿ ಹಂಗೆ ಇದು ಮಾಡ್ತಾಳೆ. ಅಬ್ಬಬ್ಬ, ಭಾರಿ ಇದ್ದಾಳೆ. <laughs> ಬುದ್ಧಿ ಚೆನ್ನಾಗೈತೆ ಕಣಮ್ಮ. ಬುದ್ಧಿ ಚೆನ್ನಾಗಿರೋದಕ್ಕೆ ಇವಾಗ ಹಿಂಗಿರೋದು. ಹುಡುಗಿನ ಗಗನನು ಬಾರಮ್ಮ ಹೋಗಮ್ಮ ಅಂತಾಳೆ. ಮನಸ್ನಾಗ ಎಷ್ಟು ಕೇಳು ತುಂಬ್ಕೊಂಡವಳ. ಮನಸ್ನಾಗ ಅಂದ್ರೆ ಒಂದು ತಟ್ಟಿ ಐತೆ ಕೇಳು. ಮುಂದೆ ಮಾತ್ರ ಒಳ್ಳೊಳಮ್ಮಂಗೆ ಮಾತಾಡ್ತಾಳೆ. ಯಾರನ ಆಗ್ಲಿ ಅವಳು ಹಂಗೆ ಮಾತಾಡ್ತಾಳೆ ಇವಳು. ಯಾರನ ಜಗಳ ಆಡಲಿ, ಯಾರನ ಅಣ್ಣ ತಮ್ಮಗಳು ಗುದ್ದಾಡ್ಲಿ ಅಂತಲೇ ಕಾಯ್ತಿರ್ತಾಳೆ. ನಾನು ನನ್ನ ಮೈನ ಗುದ್ದಾಡಿರೋದಕ್ಕೆ ಅಲ್ಲಿ ಹಂಗೆ ಹೇಳ್ತಾಳೆ ಬಂದು. ನಿಲ್ಲು ತರ ತೆಗಡಿ ತಂದಿರ್ತಾಳೆ ಅಪ್ಪ. ಮನಸ್ನಾಗೆ ಒಂದು ತಟ್ಟಿ ಇರುತ್ತೆ. ಮುಂದೆ ಒಳ್ಳೊಳಮ್ಮಂಗೆ ಮಾತಾಡ್ತಾಳೆ. ಗಂಡನ ಮೇಲೆ ಒಂದಿಟ್ಟು ಪ್ರೀತಿ ಇಲ್ಲ. ಸುಮ್ಮನೆ ಮ್ಯಾಲೆ ನಮ್ಮ ಬಸಪ್ಪ ಹಂಗೆ ದುಡಿತೈತಿ, ಹಿಂಗೆ ದುಡಿತೈತಿ, ನಮ್ಮ ಅಯ್ಯಪ್ಪ ಹಂಗೆ ಮೈ ನೆಸ್ಕೊಂಡು ದುಡಿತಾನೆ ಅಂತಾಳೆ. ಎಲ್ಲ ಇವಾಗ ದುಡ್ಡು ಪಡ್ಡು ಕೊಡ್ತೈತೆ ಅನ್ನೋ ಕೈಗೆ ತಗೊಂಬಂದು ಅದಕ್ಕೆ ಹೆಂಗೆ ಮಾತಾಡ್ತಾಳೆ ನೋಡಿ. ಅಯ್ಯಪ್ಪ, ಬುದ್ಧಿ ಚೆನ್ನಾಗಿತ್ತು ಕಣಮ್ಮ, ಬುದ್ಧಿ ಚೆನ್ನಾಗೈತೆ ನೋಡಿ ಅಂತ ಇದು. ಅಬ್ಬಾ ಅಬ್ಬಾ, ಭಾರಿ ಇದ್ದಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಚೌಡಮ್ಮ ಬಸಪ್ಪನ ಹತ್ರ ಇವಾಗ ಹೆಂಗೆ ಇದ್ದಾಳೆ ಅಂತ ಹೇಳಿ. ಹೆಂಗೆ ಮಾತಾಡ್ತಾಳೆ, ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅಂತ ಹೇಳಿ ಎಂತ ನಯಸ ಮಾತಾಡ್ಕೊಂಡು ಹೆಂಗೆ ಇದ್ದಾಳೆ. ಬುದ್ಧಿ ಚೆನ್ನಾಗಿ ಬಂದೈತಿ ಇವಾಗ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.